ಬಂದಿದ್ದೇನೆ. ನಾನು ರಾಕೇಶ್ ಪವರ್ಟಿಯವನ ಬಗ್ಗೆ ಮಾತಾಡಲೇಬೇಕು, ಯಾಕೆಂದ್ರೆ ಎಲ್ಲ ಪತ್ ಮಾಧ್ಯಮದವರಿಗೆ ಗೌರವ ಕೊಡುವವಳು ನಾನು. ಹಾಗಾಗಿ ನನ್ನನ್ನು ಒಂದು ಸಾಮಾಜಿಕ ಹೋರಾಟಗಾರ್ತಿ ಅಂತ ಮಂಗಳೂರಲ್ಲಿ ನನಗೆ ಎಲ್ಲರೂ ಸಪೋರ್ಟ್ ಮಾಡಿದವರು ನಮ್ಮ ಮಾಧ್ಯಮ ಮಿತ್ರರು. ಹಾಗೆ ನಾನು prasanna ravi ಅಂತ ಬೆಳ್ಕೊಂಡೆ. ನಾನು ತುಂಬಾ ಕೇಸಸ್ಗಳನ್ನು ಹ್ಯಾಂಡಲ್ ಮಾಡಿದ್ದೆ. ಸರ್, ನೀವು ಪತ್ರಿಕೆಯವರು ಹೇಳಿದಾಗೆ ಒಂದು ಮಾತು ಹೇಳಿದ್ರಿ, ಇಲ್ಲಿ ಮಾಧ್ಯಮದವರು ಒಟ್ಟಾದ್ರೆ ಮಾಧ್ಯಮದವರು ಮಾಡುವ ತಪ್ಪುಗಳನ್ನು ಬಯಲಿಗೆಳಿಬಹುದು. ಯಾಕೆಂದ್ರೆ ಇದೇ ಕೋರ್ಟಲ್ಲಿ ಒಂದು ಕೇಸ್ ನಾನು S D M law college ಹುಡುಗಿದು handle ಮಾಡಿದೆ. ದೊಡ್ಡ ಒಬ್ಬ ವಕೀಲರು ಲೋಕಾಯುಕ್ತದಲ್ಲಿ ಇದ್ದವರು, ಅವರ ವಿರೋಧವಾಗಿ ಎಲ್ಲ ವಕೀಲರು ನಿಂತು ಇಲ್ಲಿ ಎಲ್ಲ ಕೇಸನ್ನು ಇದು ಮಾಡಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಎಲ್ಲ ವಕೀಲರು ಒಬ್ಬ ವಕೀಲ ತಪ್ಪು ಮಾಡುವಾಗ ಎದ್ದು ನಿಂತಿದ್ದಾರೆ. ಹಾಗಾಗಿ ಪತ್ರಿಕಾ ಮಾಧ್ಯಮದವರ ಹತ್ರಲ್ಲೂ ನಾನು ವಿನಯ ವಿನಂತಿ ಮಾಡಿಕೊಳ್ಳುವುದು, ತಮ್ಮಲ್ಲೂ ನಾನು ಹೇಳ್ತಾ ಇದ್ದೇನೆ, ಈ ಒಬ್ಬ ಪತ್ರಕರ್ತ ಅಂತ ಹಿನ್ನೆಲೆಯಲ್ಲಿ ಎಪಿಸೋಡ್ಗಳನ್ನು ಮಾಡಿ ಮಾಧ್ಯಮದಲ್ಲಿ ಆಗ್ತಾ ಇದ್ದಾನೆ. ನಾನು ಇತ್ತೀಚಿನ ದಿನಗಳಲ್ಲಿ ಸೌಜನ್ಯ ಹೋರಾಟದಲ್ಲಿ ನಾನು ಭಾಗಿಯಾಗಿದ್ದೇನೆ. ಒಬ್ಬ ರಾಜ್ಯಸಭಾ ಸದಸ್ಯನ ಇನ್ಫ್ಲುಯೆನ್ಸ್ ಇಂದ, ಹಣದಿಂದ ಸೌಜನ್ಯನ ಫೋಟೋ ಇಟ್ಟು ನನಗೆ ಮಾತ್ರ ಅಲ್ಲ, ಸೌಜನ್ಯನ ತಾಯಿಗೂ ಬೇಡ ಬೇಡದು ಮಾತುಗಳನ್ನು ಹೇಳಿ ಒಂದು ಹನ್ನೆರಡು ವರ್ಷದಿಂದ ನ್ಯಾಯಕ್ಕಾಗಿ ಹೋರಾಟ ಮಾಡುವ ಆ ತಾಯಿಯನ್ನು ಅಲ್ಲಿ ಮಾಧ್ಯಮದಲ್ಲಿ ಎಪಿಸೋಡ್ ಮಾಡಿ ತೇಜೋವಧೆ ಮಾಡ್ತಾ ಇದ್ದಾನೆ. ಹಾಗಾಗಿ ಆ ರಾಜ್ಯಸಭಾ ಸದಸ್ಯನ ಒಂದು ವೇದಿಕೆಯಲ್ಲಿ ಎಲ್ಲ ಸಭೆಯಲ್ಲೂ ನನ್ನನ್ನು ಒಂದು, ನಾನು ಆ ವರ್ಡ್ ಇನ್ನು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ, ಅವನಿಗೆ ದೇವರು ಕೊಟ್ಟರು. ಯಾಕೆಂದ್ರೆ ಅವನ ಮಾಧ್ಯಮವೇ ಮುಚ್ಚಿ ಹೋಯ್ತು. ಕುಕ್ಕುಂದೂರು ಗ್ರಾಮದಲ್ಲಿ ಬೇಡದು ಮಾತು ನನ್ನನ್ನು ಹೇಳಿದಾಗ ನಾನು ಒಂದು ಹಿಂದೂ ತಾಯಿಯಾಗಿ ಅಲ್ಲಿ ಆ ಕಲ್ಕುಡ ದೇವರಿಗೆ ನಾನು ಇಟ್ಟು ಬಂದಿದ್ದೇನೆ. ನಾನು ಒಂದು ಪ್ರತಿಭಟನೆ ಮಾಡುವಾಗ ಕದ್ರಿ ಮಂಜುನಾಥ ಅಣ್ಣಪ್ಪ ಮತ್ತು ಧರ್ಮಸ್ಥಳದ ಮಂಜುನಾಥ ಮತ್ತು ಅಣ್ಣಪ್ಪ ಅವನನ್ನು ನಂಬುವವಳು. ಹಾಗಾಗಿ ಈ ಮಾಧ್ಯಮ ಬಂದಾಯಿತು. ಅವನಿಗೆ ನಾನು ಹೇಳುದಂದ್ರೆ ತುಂಬಾ ಮಹಿಳೆಯರಿಗೆ ಈ ರೀತಿ ತೇಜೋವಧೆ ಮಾಡಿದ್ದಾನೆ. ಎಲ್ಲರೂ ಮುಂದೆ ಬಂದು ನಿಲ್ಲುವುದಿಲ್ಲ, ಯಾಕೆಂದ್ರೆ ಎಲ್ರಿಗೂ ಭಯ ಇರ್ತದೆ ಅವರ ಫ್ಯಾಮಿಲಿ ಮಕ್ಕಳು ಅಂತ. ಬೇಡದೆಲ್ಲ ಡಾಕ್ಯುಮೆಂಟ್ಸ್ ಇಲ್ಲದೆ ಅವನು ವೇಶ್ಯಾವಾಟಿಕೆ ದಂಧೆ ಮಾಡೋದು ಅದು ಇದು ಅಂತ ಹೇಳುವಾಗ ಎಲ್ಲ ಮಹಿಳೆಯರಿಗೆ ಒಂದು ಮಾಧ್ಯಮದಲ್ಲಿ ತೇಜೋವಧೆ ಮಾಡೋದು ಹೇಳುವಾಗ prasanna ravi ಬಂದು ಮುಂದೆ ನಿಂತಿದ್ದಾಳೆ ಅಂತ ಎಲ್ಲರೂ ಬಂದು ನಿಲ್ಲುವುದಿಲ್ಲ. ಯಾಕೆಂದ್ರೆ ಪ್ರತಿಯೊಂದು ಹೋರಾಟವನ್ನು ಹತ್ತಿಕ್ಲಿಕ್ಕೆ ಇವ ಮಾಡ್ತಾ ಇದ್ದಾನೆ. ಯಾವುದೋ ಒಂದು ಹೋರಾಟಕ್ಕೆ ಎಲ್ಲರೂ ಮುಂದೆ ಹೋಗುವಾಗ ಹಣದ ಹಣಕ್ಕೋಸ್ಕರ ಅವನು ಪ್ರತಿಯೊಬ್ಬರನ್ನು ವೈಯಕ್ತಿಕ ತೇಜೋವಧೆ ಮಾಡದೆ ಅವನ ಮಾಧ್ಯಮ ಆಗಿದೆ. ಹಾಗಾಗಿ ನಾನು ನಿಮ್ಮಲ್ಲಿ ಕಳಕಳಿಯಲ್ಲಿ ವಿನಂತಿ ಮಾಡ್ತೇನೆ, ಮಾಧ್ಯಮ ಧರ್ಮ ಅಂತ ಒಂದು ಉಂಟು, ಆ ಮಾಧ್ಯಮ ಧರ್ಮ ಎಲ್ರಿಗೂ ಅನ್ವಯಿಸ್ತದೆ. ನಾವು ಮಾಧ್ಯಮದವರನ್ನು ತುಂಬಾ ಗೌರವ ಕೊಡ್ತಿದ್ದೇವೆ. ಹಾಗಾಗಿ ಇವನನ್ನು ನೀವು ಒಂದು ಮಾಧ್ಯಮ ಅಂತ ಪಕ್ಕಕ್ಕೆ ಇಟ್ಟು ಕೇವಲ ಒಬ್ಬ ರಾಕೇಶ್ ಶೆಟ್ಟಿ ಫ್ರಾಡ್ ದಾಖಲೆ ಇಟ್ಟು ಬಾಯಿಗೆ ಬಂದಾಗೆ ಒಂದು ಮಾಧ್ಯಮ ಧರ್ಮವನ್ನು ಅದನ್ನು ಎಲ್ಲಿಗ ಕೊಂಡೊಯ್ತೇನೆ ಹೇಳುವಾಗ ನಮಗೂ ಆ ಗೌರವಕ್ಕೆ ನಿಮ್ಮ ಮಾಧ್ಯಮಕ್ಕೆ ಚ್ಯುತಿ ಬರ್ತದೆ. ಅದನ್ನು ಬರಬಾರ್ದು ಅಂತ ನಾನು ತಮ್ಮಲ್ಲಿ ಕಳಕಳಿಯಲ್ಲಿ ವಿನಂತಿ ಮಾಡಿ ಇವನ ಈ ಫ್ರಾಡ್ ದಾಖಲೆಯನ್ನು ಎಲ್ಲ ಕೊಟ್ಟದನ್ನು ತಾವುಗಳು ಮಾಧ್ಯಮದಲ್ಲಿ ಅದನ್ನು ತೋರಿಸ್ಬೇಕಂತ ತಮ್ಮಲ್ಲಿ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
Right sir, thank you.